ಹಾವೇರಿ ಜಿಲ್ಲೆ ಶಿಗ್ಗಾಂವ ನಗರದಲ್ಲಿ ಸುಮಾರು 5 ಕೋಟಿ 30 ಲಕ್ಷದಲ್ಲಿ ನಿರ್ಮಾಣವಾದ ವಿವಿಐಪಿ ಗೆಸ್ಟ್ ಹೌಸ್ ಅನ್ನು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಉದ್ಘಾಟಿಸುವ ಮೂಲಕ ಲೋಕಾರ್ಪಣೆ ಮಾಡಿದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಸೈಯದ್ ಅಜ್ಜಂಪೀರ್ ಖಾದ್ರಿ ಮಾತನಾಡಿ, ಸತೀಶ್ ಜಾರಕಿಹೊಳಿ ತಾಲೂಕಿನ ಶಕ್ತಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂದರು. ಶಾಸಕ ಯಾಸಿರ್ ಖಾನ್ ಪಠಾಣ್ ಮಾತನಾಡಿ, ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಜಾರಕಿಹೊಳಿ ಕೊಡುಗೆ ಅಪಾರವಾಗಿದೆ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಅಧೀಕ್ಷಕ ಅಭಿಯಂತರ ಸಂಜೀವ್ ಕುಮಾರ್ ಹುಲಗಾಯಿ, ಲೋಕೋಪಯೋಗಿ ಇಲಾಖೆ ಧಾರವಾಡ ಇವರು ಮಾತನಾಡಿ, 530 ಲಕ್ಷ ರೂಪಾಯಿಗಳಲ್ಲಿ ಈ ಕಟ್ಟಡವನ್ನು ನಿರ್ಮಿಸಿದ್ದು, ನಮ್ಮ ಇಲಾಖೆಯ ಸಿಬ್ಬಂದಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಬಿಡಿ ರಾಮಪ್ಪ ಮತ್ತು ಹಿರಿಯ ಇಂಜಿನಿಯರ್ ಹದ್ಲಾಪುರ್ ಇವರ ದಕ್ಷ ಕಾರ್ಯಕ್ಷಮತೆಯಿಂದ ಸುಸಜ್ಜಿತ ಕಟ್ಟಡವನ್ನು ಜಾರಕಿಹೊಳಿ ಸಾಹೇಬರಿಂದ ಲೋಕಾರ್ಪಣೆ ಮಾಡುತ್ತಿರುವುದು ಸಂತಸ ತಂದಿದೆ ಎಂದರು. ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡುತ್ತಾ, ಉಪಚುನಾವಣೆ ಮುಗಿದು 4 ತಿಂಗಳಾಗಿವೆ. ಆದರೆ ನಿಜವಾದ ಚುನಾವಣೆ ಮುಂಬರುವ ದಿನಗಳಲ್ಲಿ ಸಮರ್ಥವಾಗಿ ಎದುರಿಸಲು ಸಜ್ಜಾಗೋಣ ಎಂದರು. ಶಿಗ್ಗಾಂವ ಸವಣೂರು ಕ್ಷೇತ್ರದ ನಿಜವಾದ ಅಭಿವೃದ್ಧಿಗೆ ಮುಂಬರುವ ದಿನಗಳಲ್ಲಿ ಅನುದಾನಗಳನ್ನು ತಂದು ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ತಿಳಿಸಿದರು.
ಹೊಸ PWD guest house IB ಅನ್ನತ್ತೀವಿ ನಾವು ಇವತ್ತು ತಮ್ಮೆಲ್ಲರ ಸಮ್ಮುಖದಲ್ಲಿ ಉದ್ಘಾಟನೆ ಆಗಿದೆ. ನಮ್ಮ ಖಾದ್ರಿ ಅವರು ಹೇಳ್ದಂಗೆ ಭಾಳ ಅವಶ್ಯಕತೆ ಐತೆ ಇದು. ಯಾಕಂದ್ರೆ ಹೈವೇಗೆ ಅತಿ ಪಕ್ಕದಲ್ಲಿರುವಂಥ ಒಂದು ಗೆಸ್ಟ್ ಹೌಸ್ ಇದು. ಎಮರ್ಜೆನ್ಸಿಗೆ ಅಥವಾ ಯಾರ್ಯಾರು ಇರಲಿಕ್ಕೆ ಭಾಳ ಅತ್ಯಂತ ಹೇಳಿ ಮಾಡಿಸಿದಂಥ ಒಂದು ಸ್ಥಳ ಇದು. ಮುಂಚೆ ಭಾಳ ಹಳಿದಾಗಿತ್ತು, ಅಲ್ಲಿ ಅಷ್ಟು ಮೂಲಭೂತ ಸೌಕರ್ಯದ ಕೊರತೆ ಇರುವುದರಿಂದ ಹಿಂದಿನ ಸರ್ಕಾರದಲ್ಲಿ ಇದು ಪ್ರಾರಂಭ ಆಯಿತು. ಚುನಾವಣೆ ಬಂದ ಮ್ಯಾಗ ಸ್ಥಗಿತಗೊಂಡಿತ್ತು. ಸುಮಾರು 1 ಕೋಟಿವರೆಗೆ ನಮ್ಮ ಅವಧಿಯಲ್ಲಿ ಇದಕ್ಕೆ ಕಡಿಮೆ ಇದ್ದ ಕಾರಣ ಸುಮಾರು 1 ಕೋಟಿ ಎಕ್ಸ್ಟ್ರಾ ದುಡ್ಡು ಕೊಟ್ಟು ಇದನ್ನು ಪೂರ್ಣಗೊಳಿಸುವಂಥ ಪ್ರಯತ್ನ ಮಾಡಿದ್ವಿ. ಸೊ ಯಾಕಂದ್ರೆ ಯಾವುದೇ ಒಂದು ಕಟ್ಟಡ ಅರ್ಧ ಆದರೆ ಅದು ಮುಗಿಸುವಂಥ ಜವಾಬ್ದಾರಿ ಮುಂದಿನ ಸರ್ಕಾರದ ಇದ್ದೇ ಇರ್ತೈತಿ. ಇದು ಮಾಡೋದ್ರಿಂದ ಭಾಳಷ್ಟು VIPಗಳಿರ್ಬೋದು, ಸಾಮಾನ್ಯ ಜನಕ್ಕೆ ಕೂಡ ಭಾಳಷ್ಟು ಖಂಡಿತವಾಗಿ ಇದು ಅನುಕೂಲ ಆಗ್ತೈತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ವಿಶೇಷವಾಗಿ ಶಾಸಕರಾದ ಪಠಾಣರ ಮೇಲೆ ಜನ ಬಹಳ ನಿರೀಕ್ಷೆ ಮಾಡಿದ್ದಾರೆ. ಕಳೆದ 25-30 ವರ್ಷಗಳಿಂದ ನಮಗೆಲ್ಲ ಒಂಥರ ವನವಾಸ ಇತ್ತು. ಶಿಗ್ಗಾಂವ್ ಅಂದರೆ ವನವಾಸ ಇದ್ದಂಗೆ. ಅತ್ಯಂತ ಹೆಚ್ಚು ನಮ್ಮ ಶಾಸಕರನ್ನ, ನಮ್ಮ ಅಧಿಕಾರವನ್ನು ನಾವು ಯಾರು ನೋಡಿರಲಿಲ್ಲ. ಸೊ ತಮ್ಮೆಲ್ಲರ ಆಶೀರ್ವಾದದಿಂದ ಈಗ ನಮಗೆ ಅಂತ ಒಂದು ಅವಕಾಶ ದೊರೆತಿದೆ. ಅವರು ಬಹಳಷ್ಟು ಕೆಲಸ ಮಾಡ್ಲಿಕ್ಕೆ ಕೂಡ ಪ್ರಯತ್ನ ಮಾಡ್ತಿದ್ದಾರೆ. ಸರ್ಕಾರದಲ್ಲಿ ನಾವು ತಿಳಿದಂಗೆ ತಕ್ಷಣ ಯಾವುದು ಹೇಳಿದ್ರೆ ನೀವು ಹೇಳಿದ್ರು ಕೂಡ ಆಗೋಲ್ಲ, ನಾವು ಹೇಳಿದ್ರು ಕೂಡ ಆಗೋಲ್ಲ. ಸತತವಾಗಿ ಪ್ರಯತ್ನ ಮಾಡಬೇಕಾಗ್ತದೆ.
ಆ ಯೋಜನೆ ಬಗ್ಗೆ ತಿಳ್ಕೋಬೇಕಾಗ್ತದೆ ಮತ್ತು ಅಲ್ಲಿರುವಂಥ ಅನುದಾನದ ಲಭ್ಯತೆ ಮೇಲೆ ಕೆಲಸಗಳನ್ನು ನಾವು ಮಂಜೂರು ಮಾಡ್ತೀವಿ. ಅವರು ಪ್ರತಿ ಸಾರಿ ಎಲ್ಲ ಇಲಾಖೆಗೆ ಭೇಟಿ ಕೊಡ್ತಾರೆ. ನನಗೂ ಕೂಡ ಪ್ರತಿ ಸಾರಿ ಬಂದು ಇಲ್ಲಿರುವಂಥ ವಿದ್ಯಮಾನಗಳನ್ನು ಹೇಳುವಂಥ ಪ್ರಯತ್ನ ಮಾಡ್ತಾರೆ ಶಾಸಕರು. ಸೊ ಖಂಡಿತವಾಗಿ ಸಮಯ ಬೇಕಾಗ್ತದೆ, ಯಾಕಂದ್ರೆ ಒಂದೇ ಅವಧಿಯಲ್ಲಿ ಅದು ತಿಳ್ಕೊಳ್ಳಿಕ್ಕೆ ಕೂಡ ಸಮಯ ಬೇಕಾಗ್ತದೆ. ಸರ್ಕಾರ ಯಾವ ರೀತಿ ನಡೀತದೆ, ಅಲ್ಲಿರುವಂಥ ವ್ಯವಸ್ಥೆ, ಸಿಸ್ಟಮು ತಿಳಿದಾಗ ಮಾತ್ರ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಹಾಗಾಗಿ ಭಾಳಷ್ಟು ನೀವು ನಿರೀಕ್ಷೆ ಮಾಡಿದಿರಿ. ಇನ್ನು ಭಾಳ ಜನ ಹೇಳ್ತಾರೆ, ಇನ್ನೂ ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ ಅಂತ. ಒಂದು ವರ್ಷ ಆದ್ರೆ ಏಟಾಯ್ತು ಹಾಗೆ ಎಲೆಕ್ಷನ್ ಆಗಿ 4 ತಿಂಗಳಾದ್ರೆ ಭಾಳ ಇನ್ನೂ ಕಡಿಮೆ. ಈಗ ತಿಳ್ಕೊಳ್ಳಿಕ್ಕೆ ಬೆಂಗಳೂರ 3 ಮಾಡಿಗಳನ್ನು ತಿಳ್ಕೊಳ್ಳಿಕ್ಕೆ ಟೈಮ್ ಭಾಳ ಬೇಕಾಗ್ತದೆ. MS building ಇದೆ, ಸುಮಾರು ಇಲಾಖಾ ಕಟ್ಟಡಗಳಿದೆ, ನಮ್ಮಲ್ಲಿ ಅಧಿಕಾರಿಗಳಿರ್ತಾರೆ. ಸೊ ಆದ್ರೂ ಕೂಡ ಅವ್ರ ಪ್ರಯತ್ನ ಮಾತ್ರ ಮಾಡ್ತಿರ್ತಾರೆ. ಯಾಕಂದ್ರೆ ನನಗೂ ಬಂದಾಗ ಆ ಮಂತ್ರಿ ಕಡೆ ಹೋಗಿದ್ದೆ, ಇದನ್ನು ಹೇಳಿದ್ರು ಅಂತ ಹೇಳ್ತಾರೆ. ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ರೆ ಅವರು ಇದೆ ಅಂತ ಹೇಳ್ತಾರೆ. ಈಗಾಗಲೇ ಸುಮಾರು SHDPಯಲ್ಲಿ ಮತ್ತು CRIF ಅಲ್ಲಿ ಕೊಟ್ಟಿದ್ದೀವಿ, ಮತ್ತು ಇನ್ನೊಂದು ಅಪೆಂಡಿಕ್ಸ್ ಇದಲ್ಲಿ ಸುಮಾರು 30 ಕೋಟಿವರೆಗೆ ನಮ್ಮ ಇಲಾಖೆಯಿಂದ ಕೊಟ್ಟಿರ್ಬೋದು. ಸೊ ಮುಂದಿನ ದಿನಗಳಲ್ಲಿ ಅದನ್ನು ಇನ್ನೂ ಹೆಚ್ಚು ಮಾಡ್ತೀವಿ. ಅದು ಈ ಬರುವಂಥ ಬಜೆಟ್ನಲ್ಲಿ ಹೆಚ್ಚಿಗೆ ಕೊಡುವಂಥ.
ಹೌಸ್ IB ಉದ್ಘಾಟನೆ ಆಗಿದೆ. ನಮ್ಮ ಶಿಗ್ಗಾಂವ್ ಕ್ಷೇತ್ರಕ್ಕೆ ಅದು ಒಂದು ಕಿರೀಟ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಈ ನ್ಯಾಷನಲ್ ಹೈವೇಲಿ ಹೋಗುವ ಎಲ್ಲ VVIP, ನಮ್ಮ ಸಚಿವರು ಇರ್ಬೋದು, ಶಾಸಕರು ಇರ್ಬೋದು, ಗಣ್ಯ ವ್ಯಕ್ತಿಗಳು ಇರ್ಬೋದು, ರಾಜ್ಯಪಾಲ ಇರ್ಬೋದು, ಎಲ್ಲರೂ ಬಂದು ತಂಗಿ ವಿಶ್ರಾಂತಿ ಪಡೆದು ಮುಂದಿನ ಪ್ರಯಾಣ ಮಾಡಲಿಕ್ಕೆ ಅನುಕೂಲ ಆಗುವ ನಿಟ್ಟಿನಲ್ಲಿ ದೂರದೃಷ್ಟಿ ಇಟ್ಟುಕೊಂಡು ಸನ್ಮಾನ್ಯ ಜಾರಕಿಹೊಳಿ ಸಾಹೇಬರು ಕೊರತೆ ಆಗಿರ್ತಕ್ಕಂಥ ಅನುದಾನ ಬಿಡುಗಡೆ ಮಾಡಿ ಶೀಘ್ರದಲ್ಲಿ ಉದ್ಘಾಟನೆ ಆಗ್ಬೇಕಂತೇಳಿ ಚುನಾವಣೆ ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ಅವರು ಮಾತು ಕೊಟ್ಟಿದ್ರು. ಆ ಮಾತಿನ ಹಾಗೆ ಇವತ್ತು ಉದ್ಘಾಟನೆಗೆ ತಾವೇ ಸ್ವತಃ ಬಂದು ಇವತ್ತು ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ನಮ್ಮ ಕ್ಷೇತ್ರದ ಜನಕ್ಕೆ, ಹಾವೇರಿ ಜಿಲ್ಲೆಯವರಿಗೆ ಎಲ್ಲರಿಗೆ ಬಹಳ ಸಂತೋಷ ಆಗಿದೆ ಹಾಗೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಸಚಿವ ಸಂಪುಟದಲ್ಲಿ ಇವತ್ತು ಅತ್ಯಂತ ಪ್ರಬಲ ಶಕ್ತಿಶಾಲಿ ಸಚಿವರು, ಲೋಕೋಪಯೋಗಿ ಸಚಿವರು. ಅವರ ಚಿಂತನೆಯನ್ನ ಬಹಳ ಹತ್ತಿರದಿಂದ ನೋಡಿದ್ದೇನೆ. ಅವರ ಚಿಂತನೆ ಗ್ರಾಮೀಣ ಭಾಗದ ರಸ್ತೆ ಅಭಿವೃದ್ಧಿ ಆಗಬೇಕು, ನಮ್ಮ ರೈತರಿಗೆ ಅನುಕೂಲ ಆಗಬೇಕು, ವಾಹನ ಸಂಚಾರಕ್ಕೆ ಅನುಕೂಲ ಆಗಬೇಕು, ನಮ್ಮ ವಾಹನ ಸವಾರರಿಗೆ ಯಾವುದೇ ಅಡೆತಡೆ ಆಗಬಾರ್ದು, ಮೂಲಭೂತ ಸೌಕರ್ಯ ಕೊಡಬೇಕು, ರಸ್ತೆ ಕೊಡಬೇಕು ಅನ್ನುವಂತ ಸನ್ಮಾನ್ಯ ಸತೀಶ್ ಅಣ್ಣ ಜಾರಕಿಹೊಳಿ ಸಾಹೇಬರ ಚಿಂತನೆ. ಆ ಚಿಂತನೆ ಹಿನ್ನೆಲೆಯಲ್ಲಿ ಅವರು ಈಗಾಗಲೇ ರಾಜ್ಯಾದ್ಯಂತ ಸಾವಿರಾರು ಕಿಲೋಮೀಟರ್ ರಸ್ತೆಯನ್ನು ಅಭಿವೃದ್ಧಿ ಮಾಡುವಂತ ಕಾರ್ಯವನ್ನು ಮಾಡಿದ್ದಾರೆ ಹಾಗೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಈಗಾಗಲೇ ಚುನಾವಣೆ ಪೂರ್ವದಲ್ಲಿ ಅವರು ಮಾತು ಕೊಟ್ಟಿದ್ರು, ಶಿಗ್ಗಾಂವ್ ಕ್ಷೇತ್ರದಲ್ಲಿ ಹೆಚ್ಚಿನ ಅನುದಾನ ಕೊಟ್ಟು ನಾನು ರಸ್ತೆ ಅಭಿವೃದ್ಧಿ ಜೊತೆಗೆ ಎಲ್ಲ ಅಭಿವೃದ್ಧಿ ಕಾರ್ಯಕ್ಕೆ ನಾನು ಇಲ್ಲೇ ಸಹಕಾರ ಕೊಡ್ತೀನಿ, ವಿಶೇಷವಾದ ಅನುದಾನ ಕೊಡಿಸ್ತೀನಿ ಅಂತ ಮಾತು ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಅಣ್ಣ ಜಾರಕಿಹೊಳಿ ಕೊಟ್ಟ ಮಾತನ್ನು ನಿಭಾಯಿಸುವಂತ ಶಾಸಕ ಸಚಿವರು ಯಾರು ಇದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ PWD ಲೋಕೋಪಯೋಗಿ ಸಚಿವರು ಅಂತೇಳಿ ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ ಬಂಧು.
ಸಂಕಷ್ಟದಲ್ಲಿ ಇರುವವರನ್ನು, ತುಳಿತಕ್ಕೊಳಗಾದಂಥ ಸಮಾಜಗಳ ಧ್ವನಿಯಾಗಿ ಇವತ್ತು ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಹೆಸರುವಾಸಿಯಾದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಮೊನ್ನೆ ನಡೆದಂಥ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯ ಜವಾಬ್ದಾರಿಯನ್ನು ವಹಿಸಿಕೊಂಡು ಈ ಕ್ಷೇತ್ರವನ್ನು ದತ್ತಕ ತೆಗೆದುಕೊಂಡು ಹಳ್ಳಿ ಹಳ್ಳಿ ಗಲ್ಲಿ ಗಲ್ಲಿ ತಿರುಗಿ ಕಾಂಗ್ರೆಸ್ ಪಕ್ಷದ 30 ವರ್ಷದ ವನವಾಸವನ್ನು ತೊಡೆದು ಈ ಜಿಲ್ಲೆಯಲ್ಲಿ ಐದಿದ್ರು ಕಾಂಗ್ರೆಸ್, ಆರಕ್ಕಾರು ಕಾಂಗ್ರೆಸ್ ಶಾಸಕರನ್ನಾಗಿ ಮಾಡಿದಂಥ ಕೀರ್ತಿಯನ್ನು ಹೊಂದಿರುವಂತ ನಮ್ಮ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾದಂಥ ಎಸ್ಕಾಂ ಅಧ್ಯಕ್ಷರು ಹಾಗೂ ನಮ್ಮ ಪಕ್ಷದ ಹಿರಿಯ ಮುಖಂಡರು ಆದಂಥ ಸನ್ಮಾನ್ಯ ಅಜಂಪೀರ್ ಖಾದ್ರಿ ಸಾಹೇಬ್ರೆ, ನಮ್ಮ ಜಿಲ್ಲೆಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ನನ್ನ ಮಾರ್ಗದರ್ಶಕರು ಆತ್ಮೀಯರು ಆದಂಥ ಸಂಜೀವಣ್ಣ ನಿರ್ಲಿಗೆಯವರೇ, ಇನ್ನೊಬ್ಬ ಹಿರಿಯರು ಆದಂಥ ಪ್ರೇಮಕ್ಕ, 24 ತಾಸು ಅವ್ರ ಜೊತೆಯಲ್ಲಿ ಕ್ಷೇತ್ರದ ಹಳ್ಳಿಗಳನ್ನು ತಿರುಗಿ ನಾನು ನೋಡಿದೆ. ಅವರಲ್ಲಿರುವಂಥ ಒಂದು ಸಿಂಪ್ಲಿಸಿಟಿ ನೋಡಿದ್ರೆ ನಮಗೆಲ್ಲ ಒಂದು ಪಾಠ ಅದು. ನಾವು ನಮ್ಮ ಮುಂದಿನ ರಾಜಕೀಯ ಜೀವನದಲ್ಲಿ ಹೇಗಿರ್ಬೇಕಂತೇಳಿ ನಾವು ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರನ್ನು ಒಂದು ಆದರ್ಶವಾಗಿ ವಹಿಸ್ತಾ ಇದ್ದಾರೆ ನಮ್ಮ ನಾಯಕರಾದಂಥ ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು. ಈ ಕ್ಷೇತ್ರದಲ್ಲಿ ಬಹಳಷ್ಟು ರಸ್ತೆಗಳು ಹಾಳಾಗಿದಾವು. ನಾವು ಮಾನ್ಯ ಸಾಹೇಬರಿಗೆ ಎಲ್ಲರೂ ಮಾಹಿತಿ ಕೊಟ್ಟಿದ್ದಾರೆ. ಬಹಳಷ್ಟು ಅನುದಾನವನ್ನು ಅವರು ಹಾಕ್ತಾ ಇದ್ದಾರೆ. ಈಗಾಗಲೇ ಸುಮಾರು 15 ಕೋಟಿ ಅಪೆಂಡಿಕ್ಸ್ ಸಿ ಅಲ್ಲೂ ಹಾಕಿದ್ದಾರೆ, SSDP ಅಲ್ಲೂ ಹಾಕಿದ್ದಾರೆ. ಮತ್ತು ಇನ್ನೂ ಹೆಚ್ಚಿನ ವಿಶೇಷವಾಗಿ ನಮ್ಮ ಬಂಕಾಪುರ ಒಂದು ಪುರಸಭಾ ವ್ಯಾಪ್ತಿಯಲ್ಲಿ ಒಂದು IB.